ಬಿಳಿ ಬಟ್ಟೆಗಳಲ್ಲಿ ಆಗಿರುವಂತಹ ಕಲೆಗಳನ್ನು ಹೋಗ್ಲಾಡ್ಸೋದೇ ಕಷ್ಟ ಅಂದ್ಕೊಂಡಿದ್ದೀರಾ, ಆದರೆ ಇನ್ನು ಮುಂದೆ ಆ ಒಂದು ಚಿಂತೆಯನ್ನು ಬಿಟ್ಬಿಡಿ. ತುಂಬಾ ಈಸಿಯಾಗಿ ಯಾವುದೇ ಕಲೆಗಳಿದ್ರೂ ಸಹ ಬಿಳಿ ಬಟ್ಟೆಗಳನ್ನು ಉಜ್ಜೋದು ಬೇಡ, ತಿಕ್ಕೋದು ಬೇಡ. ತುಂಬಾ ನೀಟಾಗಿ ಒಂದು ಕಡಿಮೆ ಸಮಯದಲ್ಲಿ ಮತ್ತು ಕಡಿಮೆ ಶ್ರಮವನ್ನು ವಹಿಸಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ, ಇಲ್ಲಿ ನೇಲ್ ಪಾಲಿಷನ್ನು ತೋರಿಸ್ತಾ ಇದ್ದೀನಿ. ಆದರೆ ಇದು ತುಂಬ ಗಟ್ಟಿಯಾಗಿದೆ. ಆಲ್ಮೋಸ್ಟ್ ಇದು ಒಂದು ಫೈವ್ ಇಯರ್ಸ್ ಮೇಲೇ ಆಗಿದೆ ಈ ನೈಲ್ ಪಾಲಿಷ್ಗೆ. ಸೊ ನೋಡಿ, ಇವಾಗ ಗಟ್ಟಿಯಾಗಿದೆ. ಬಟ್ ನನಗೆ ಈ ನೈಲ್ ಪಾಲಿಷ್ ಬೇಕು, ಏನು ಮಾಡಬೇಕು? ಈ ರೀತಿ ಗಟ್ಟಿಯಾಗಿರುವಂತಹ ನೈಲ್ ಪಾಲಿಷ್ ನಮಗೆ ತಂದಂತಹ ರೀತಿಯಲ್ಲೇ ಬೇಕು ಅಂತ ಹೇಳಿದರೆ, ಮನೆಯಲ್ಲಿ ಇರುವಂತಹ ಯಾವುದಾದ್ರೂ ಒಂದು ಪರ್ಫ್ಯೂಮ್ ಅಥವಾ ಯಾವುದಾದ್ರೂ ಒಂದು ಸ್ಪ್ರೇ, ರೂಮ್ ಫ್ರೆಷರ್ ಇರ್ಬೋದು ಅಥವಾ ನಿಮಗೆ ಪೇಯ್ನ್ ಕಿಲ್ಲರ್ ಸ್ಪ್ರೇ, ಯಾವುದಾದ್ರೂ ಸ್ಪ್ರೇ ಆದರೂ ಹಾಕಿ ಅದನ್ನು ಸ್ವಲ್ಪ ನೀವು ಶೇಕ್ ಮಾಡಿ ನೀವು ನೋಡಿ. ನೆಕ್ಸ್ಟು ನಾನು ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಈ ರೀತಿ ಗಟ್ಟಿಯಾಗಿರುವಂತಹ ನೈಲ್ ಪಾಲಿಷ್ಗೆ ನೀವು ಈ ರೀತಿ ಒಂದು ಸ್ಪ್ರೇಯನ್ನು ಅದರೊಳಗಡೆ ಹಾಕಿ ನೀವು ನೈಲ್ ಪಾಲಿಷನ್ನು ಹಾಕ್ಕೊಳ್ಬಹುದು. ಈ ರೀತಿ ಮಾಡೋದ್ರಿಂದ ನೀವು ಹೊಸದಾಗಿ ಯಾವ ರೀತಿ ತಂದಿರ್ತೀರ ಸೊ ಅದೇ ರೀತಿಯೇ ಇರುತ್ತೆ. ಏನು ನಿಮಗೆ ನೈಲ್ ಪಾಲಿಷ್ ಗಟ್ಟಿಯಾಗಿರುತ್ತೆ, ಸೊ ಅದಷ್ಟು ನೀಟಾಗಿ ಕ್ಲಿಯರ್ ಆಗುತ್ತೆ. ನೀವೇ ನೋಡ್ತಾ ಇರ್ಬೋದು ನೋಡಿ ಎಷ್ಟು ನೈಲ್ ಪಾಲಿಷ್ ಗಟ್ಟಿಯಾಗಿತ್ತು ಅಂತೇಳಿ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ಮೊಟ್ಟೆಯನ್ನು ಬೇಯಿಸಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ ಅಂತ ಹೇಳಿದರೆ ಏನು ಮಾಡಿ ಅಂತ ಹೇಳಿದರೆ, ಅಕ್ಕಿಯನ್ನು ಅನ್ನಕ್ಕೆ ಹಾಕ್ತಿರಲ್ವ, ಆವಾಗಲೇ ನೀವು ಮೊಟ್ಟೆಯನ್ನು ತೊಳೆದು ಅಕ್ಕಿ ಹಾಕುವಾಗಲೇ ನೀವು ಮೊಟ್ಟೆಯನ್ನು ಹಾಕೋದ್ರಿಂದ ಅನ್ನನೂ ಕೂಡ ಬೆಂದ್ಕೊಳ್ಳುತ್ತೆ, ಜೊತೆಗೆ ಮೊಟ್ಟೆನೂ ಸಹ ಜೊತೆನೇ ಬೆಂದ್ಕೊಳ್ಳುತ್ತೆ. ಇದರಿಂದ ನಮಗೆ ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ, ಜೊತೆಗೆ ಸಮಯದ ಉಳಿತಾಯ ಕೂಡ ಆಗುತ್ತೆ. ಬೇಕಿದ್ರೆ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಸೊ ನನಗೆ ಒಂದು ಎಮರ್ಜೆನ್ಸಿ ಮೊಟ್ಟೆ ಬೇಕಿತ್ತು, ನಾನು ಅಕ್ಕಿ ಒಳಗಡೆ ಹಾಕಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ನೀವೇ ನೋಡ್ತಾ ಇರ್ಬೋದು. ಸೊ ಅನ್ನ ಜೊತೆನೇ ಅದು ಕೂಡ ಬೆಂದ್ಕೊಂಡಿದೆ. ಮನೆಯಲ್ಲಿ ದೊಡ್ಡವರು ಇರ್ಬೋದು, ಚಿಕ್ಕವರು ಇರಬಹುದು, ಸಿರಪ್ಗಳಂತೂ ಯೂಸ್ ಮಾಡ್ತೀವಲ್ವ, ಅದನ್ನ ಆಗಾಗ ನಾವು ಕ್ಯಾಪ್ಗಳನ್ನ ಓಪನ್ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ರೆ ಒಂದ್ಸಲ ಏನಾಗ್ಬಿಡುತ್ತೆ, ಲೂಸ್ ಆಗಿಬಿಡುತ್ತೆ. ಲೂಸಾಗಿ ಸಿರಪ್ಗಳೆಲ್ಲ ಚೆಲ್ಲಿ ಹಾಳಾಗ್ಬಿಡುತ್ತೆ. ಸೊ ಇದನ್ನು ಈ ರೀತಿ ಆಗಬಾರ್ದು ಅಂತ ಹೇಳಿದರೆ ನೀವು ಮನೆಯಲ್ಲಿರುವಂತಹ ರಬ್ಬರ್ ಬ್ಯಾಂಡನ್ನು ತೆಗೆದುಕೊಂಡು ನೀವು ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿಯಾಗಿ ನೀವು ಒಂದು ಎರಡು ಮೂರು ರೌಂಡ್ ನೀವು ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀವು ಕ್ಯಾಪನ್ನು ಕ್ಲೋಸ್ ಮಾಡಿ ಇಡೋದ್ರಿಂದ ಸಿರಪ್ ಒಂಚೂರು ಆಚೆ ಚೆಲ್ಲಲ್ಲ. ಸ್ವಲ್ಪ ಟ್ರೈ ಮಾಡಿ ನೋಡಿ, ನಿಮಗೇನೇ ಇದ್ರ ರಿಸಲ್ಟ್ ಸಿಗುತ್ತೆ. ನೀವು ಬ್ಯಾಗ್ಗಳಲ್ಲಿ ಏನಾದರೂ ಈ ರೀತಿ ಸೀಸರ್ಗಳೇನಾದರೂ ಇಟ್ಕೊಳ್ತಾ ಇದ್ದೀರಾ ಅಂತ ಹೇಳಿದರೆ, ಸೊ ಏನು ಮಾಡ್ತಾರೆ, ಈ ರೀತಿ ಇಟ್ಕೊಳ್ಳುವಾಗ ತಕ್ಷಣಕ್ಕೆ ಅದೇನಾದರೂ ಚುಚ್ಚಿ ಬ್ಯಾಗಲ್ಲಿ ಏನಾದರೂ ಅದು ಒಳಗಡೆ ಇರುವಂತಹ ಲೇಯರ್ಗಳೆಲ್ಲ ಕಟ್ಟಾಗ್ಬೋದು ಅಥವಾ ಚುಚ್ಚಿ ತೂತಾಗ್ಬೋದು. ಇಲ್ಲ ನಾವು ಮೇಲೆ ಸ್ಲ್ಯಾಬ್ ಮೇಲೆ ಇಟ್ಕೊಂಡಿರ್ತೀವಿ, ತೆಗೆದುಕೊಳ್ಳುವಾಗ ಸಡನ್ನಾಗಿ ಒಂದು ಸಲ ಕೆಳಗಡೆ ಬಿದ್ದರೆ ಮಕ್ಳಿಗಿರ್ಬೋದು ದೊಡ್ಡವ್ರಿಗಿರ್ಬೋದು ಬಿದ್ದು ಗಾಯ ಆಗ್ಬೋದಲ್ವ. ಈ ರೀತಿ ಆಗಬಾರ್ದು ಅಂತ ಹೇಳಿದರೆ ಮನೆಯಲ್ಲಿರುವಂಥ ವೇಸ್ಟ್ ಪೆನ್ ಕ್ಯಾಪ್ಗಳನ್ನ ಬಿಸಾಕ್ತೀವಲ್ಲ, ಪೆನ್ ವೇಸ್ಟು ಅಂತೇಳಿ, ಸೊ ಆ ಕ್ಯಾಪನ್ನು ನೀವು ಈ ರೀತಿ ಸೀಸರ್ ಒಳಗೆ ಹಾಕಿ ಇಟ್ಕೊಂಡಾಗ ಬ್ಯಾಗಲ್ಲೂ ಕೂಡ ನೀವು ನೀಟಾಗಿ ಇಟ್ಕೊಳ್ಬಹುದು. ಈ ರೀತಿ ಇಟ್ಕೊಳ್ಳೋದ್ರಿಂದ ಒಳಗಡೆ ಏನು ನಿಮಗೆ ಅಲ್ಲಿ ಬಟ್ಟೆ ಇರುತ್ತೆ ಆ ಬಟ್ಟೆನೂ ಕೂಡ ಕಟ್ಟಾಗಲ್ಲ. ನೀವು ಮೇಲೆ ಸ್ಲ್ಯಾಬ್ ಮೇಲೆ ಇಟ್ಕೊಂಡಾಗ ಕೆಳಗಡೆ ಬಿದ್ದರೂ ಸಹ ಏಟಾಗಲ್ಲ.
ಬಿಳಿ ಬಟ್ಟೆಗಳಲ್ಲೇ ಆಗಿರುವಂತಹ ಟೀ ಕಲೆ, ಕಾಫಿ ಕಲೆ ಅಥವಾ ಎಣ್ಣೆ ಏನೇ ಕಲೆಗಳಿದ್ದರೂ ಸಹ ಅದನ್ನು ಈಸಿಯಾಗಿ ನೀವು ರಿಮೂವ್ ಮಾಡ್ಕೊಳ್ಬಹುದು. ಎಷ್ಟೇ ಹಳೆ ಕೊಳೆಗಳಿದ್ದರೂ ಸಹ ಅದನ್ನು ನೀಟಾಗಿ ನೀವು ಈ ಬಿಳಿ ಬಟ್ಟೆಗಳನ್ನು ಶುಚಿಗೊಳಿಸ್ಕೊಳ್ಬಹುದು. ವೈಟ್ ಬಟ್ಟೆಗಳನ್ನು ಕ್ಲೀನ್ ಮಾಡ್ಕೊಳ್ಳೋದೇ ಒಂದು ಟಾಸ್ಕ್ ಆಗಿರುತ್ತೆ. ಸೊ ಆ ರೀತಿ ಇದ್ದಾಗ ನೀವು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಇದನ್ನೇನು ಗಟ್ಟಿಯಾಗಿ ಉಜ್ಜೋದು ಬೇಕಿಲ್ಲ. ಜೊತೆಗೆ ಇದನ್ನು ತುಂಬ ಶ್ರಮವನ್ನು ವಹಿಸಿ ನೀವು ಕ್ಲೀನ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆಯೂ ಇರಲ್ಲ. ಸೊ ನೀವೇ ನೋಡ್ತಾ ಇರ್ಬೋದು ನೋಡಿ, ನನ್ನ ಮಗನ ಶರ್ಟ್ ಮೇಲೆ ಈ ರೀತಿ ಟೀ ಬಿದ್ದು ಕಲೆ ಕೂತಿದೆ. ಸೊ ಇದನ್ನು ನಾವು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಹೇಳಿದರೆ, ಸೊ ನಾನಿಲ್ಲಿ ಒಂದು ಬೌಲನ್ನು ತೆಗೆದುಕೊಂಡಿದ್ದೀನಿ, ದೊಡ್ಡದು ಒಂದು ಬೌಲು. ಸೊ ಅದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಸ್ವಲ್ಪ ಬೇಕಿಂಗ್ ಸೋಡಾವನ್ನು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಅದಕ್ಕೆ ಡಿಟರ್ಜೆಂಟ್ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಬಳಸುವಂತಹ ಯಾವುದಾದ್ರೂ ಒಂದು ಸರ್ಫನ್ನು ಸೇರಿಸ್ಕೊಳ್ಳಿ. ಅದಕ್ಕೆ ಬಿಸಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಬಿಸಿ ನೀರನ್ನು ಹಾಕಿ ನೀಟಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀವು ಒಗಿಬೇಕಾಗಿರುವಂತಹ ಬಟ್ಟೆಯನ್ನು ಅದರೊಳಗಡೆ ಸೇರಿಸ್ಕೊಳ್ಳಿ. ನಾನು ಒಂದೇ ಶರ್ಟನ್ನು ವಾಶ್ ಮಾಡಿ ತೋರಿಸ್ತಾ ಇರೋದ್ರಿಂದ ನಾನಿಲ್ಲಿ ಪಾತ್ರೆಯು ಕೂಡ ನಾನು ಬಳಸಿರುವಂತಹ ಪಾತ್ರೆಯು ಸ್ವಲ್ಪ ಚಿಕ್ಕದಾಗಿದೆ ಆ್ಯಂಡ್ ನೀರಿನ ಕ್ವಾಂಟಿಟಿನೂ ಕೂಡ ಕಡಿಮೆ ಇದೆ. ನೀವು ಎಷ್ಟು ಬಟ್ಟೆಗಳನ್ನು ಸೇರಿಸ್ಕೊಳ್ತೀರೋ ಅದ್ರ ಮೇಲೆ ನೋಡಿಕೊಂಡು ನೀವು ಇದನ್ನು ತೆಗೆದುಕೊಳ್ಳಿ. ನೋಡಿ, ಆ ಕಲೆ ಎಲ್ಲ ನೋಡಿ ನೀವೇ ನೋಡ್ತಾ ಇರ್ಬೋದು, ಅಲ್ಲಿರುವಂತಹ ಕೊಳೆ ಎಲ್ಲ ನೀಟಾಗಿ ಬಿಟ್ಕೊಳ್ತಾ ಇದೆ. ಸೊ ಇದನ್ನು ನೀವು ಒಂದು ಹಾಫ್ ಆ್ಯನ್ ಅವರ್ ಇದನ್ನು ನೆನೆ ಹಾಕಿ ನೋಡಿ. ಇದನ್ನು ನಾನು ನೆನೆ ಹಾಕಿ ಇದನ್ನು ನಾನು ನಿಮಗೆ ವಾಶ್ ಮಾಡಿ ತೋರಿಸ್ತೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ನೋಡಿ, ನಾನು ವಾಶ್ ಮಾಡಿ ಒಣಗಿಸಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅಲ್ಲಿದ್ದಂತಹ ಟೀ ಕಲೆ ನೀಟಾಗಿ ಕ್ಲೀನ್ ಆಗಿದೆ. ಸೊ ಈ ಒಂದು ಪ್ರೋಸೆಸ್ಸಲ್ಲಿ ನೀವು ವಾಶ್ ಮಾಡಿಕೊಂಡಾಗ ಎಂತಹದ್ದೇ ಬಟ್ಟೆಗಳು ಎಷ್ಟೇ ಕೊಳೆಯಿದ್ರೂ ಸಹ ನೀವು ಆರಾಮಾಗಿ ವಾಶ್ ಮಾಡ್ಕೊಳ್ಬಹುದು. ನೀವು ಇದನ್ನು ಬೆಡ್ಶೀಟ್ ಮತ್ತು ಬ್ಲ್ಯಾಂಕೆಟ್ಗಳನ್ನು ಕೂಡ ವಾಶ್ ಮಾಡ್ಕೊಳ್ಳೋಕ್ಕೆ ನೀವು ಈ ವಿಧಾನದಲ್ಲಿ ಟ್ರೈ ಮಾಡಬಹುದು. ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದೆ ವಿಡಿಯೋವನ್ನು ಲೈಕ್ ಮಾಡೋದ್ರ ಜೊತೆಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.